ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಮೂರನೇ ವಿಡಿಯೋ. ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಪ್ರಾಡಕ್ಟ್ಸು ನಿಮಗೆ ಇಲ್ಲಿ ಸಿಗುತ್ತೆ. ನಿಮ್ಮ ಮನೆ ಅಂದವಾಗಿ ಕಾಣಬೇಕು ಅಂದರೆ ಈ ಥರ ಪ್ರಾಡಕ್ಟ್ಸ್ನ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಯೂನಿಕ್ ಐಟಮ್ಸ್ ಈ ಜಾಗದಲ್ಲಿ ಸಿಗ್ತಾ ಇದೆ ಅಂತ. ಪ್ರತಿಯೊಂದು ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೆಗೆ ನೀವೇನಾದ್ರು ಫರ್ನಿಚರ್ಸ್ ತೊಗೊಳ್ಬೇಕು ಅಂತಿದ್ರೆ ಈ ಜಾಗಕ್ಕೆ ಬಂದು ಖರೀದಿಸಿ. ತುಂಬಾ ಒಳ್ಳೊಳ್ಳೆ ಪ್ರಾಡಕ್ಟ್ಸು ಸಿಗ್ತಾ ಇದೆ, ಚೆನ್ನಾಗಿರುತ್ತೆ. ನೋಡೋದಕ್ಕಂತೂ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಫರ್ನಿಚರ್ಸ್ ಅಲ್ಲದೆ ನೈಟೀಸ್ ಸಿಗುತ್ತೆ, ಕುರ್ತೀಸ್ ಸಿಗುತ್ತೆ, ಚೂಡಿದಾರ್ ಸಿಗುತ್ತೆ, ಕರ್ಟನ್ಸ್, ಬೆಡ್ಶೀಟ್ಸ್, ಡಾಲ್ಸ್, ಚನ್ನಪಟ್ಟಣದ ಡಾಲ್ಸ್ ಸಿಗುತ್ತೆ. ಹಾಗೆ ತಮಿಳ್ನಾಡು ಡಾಲ್ಸ್ ಕೂಡ ಇಲ್ಲಿ ಸಿಗುತ್ತೆ. ಇನ್ನೇನಿದು ಮುಗ್ದೋಗೋ ಟೈಮ್ ಕೂಡ ಬಂದಿದೆ. ಡಿಸೆಂಬರ್ ಎಂಟಕ್ಕೆ ಇದು ಕ್ಲೋಸ್ ಆಗ್ತಿದೆ. ಆದ್ದರಿಂದ ಆದಷ್ಟು ಬೇಗ ಬಂದು ಇಲ್ಲಿ ಖರೀದಿ ಮಾಡ್ಬೋದು ನೀವು. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ವಿಡಿಯೋನ ಕೂಡ ಬೇಗ ಬೇಗ ಶೇರ್ ಮಾಡಿ. ಏನಕ್ಕೆ ಅಂದರೆ ಡಿಸೆಂಬರ್ ಏಯ್ತ್ ಇದು ಕ್ಲೋಸ್ ಆಗ್ತಾ ಇದೆ. ಈ ಜಾಗದಲ್ಲಂತೂ ವುಡನ್ ಪ್ರಾಡಕ್ಟ್ಸು ತುಂಬಾ ಸಿಗುತ್ತೆ. ಅದ್ರ ರೇಟೆಲ್ಲ ಯಾವ ಥರ ಇದೆ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಬ್ರದರ್, ಎಷ್ಟಿದು?
Five fifty ma'am.
Five fifty. ಏನು ವುಡ್ಡಿದು?
शीशम शीशम
ಹಾಂ, ಏನದು?
ये six fifty
six fifty. ಹ್ಞೂ, ತುಂಬ ಚೆನ್ನಾಗಿದೆ. ಇದೆಲ್ಲ ಏನು ಬಾಕ್ಸಸ್ಸು?
ये thousand five hundred
ಏನು ಪ್ಲೈನ್ ಬಾಕ್ಸಾ?
प्लेन
ಹಾಂ, ಜ್ಯುವೆಲ್ರಿ ಬಾಕ್ಸ್ ಇದೆಲ್ಲ.
जॉली और ओ टू और इसमें भी पड़ा है
ಓಕೆ, ಹಾಂ, ತುಂಬ ಚೆನ್ನಾಗಿದೆ ಇದು. ಏನು price?
ये four five
Four five. Okay. ಇದೆಲ್ಲ ಏನು ಮಸಾಲ ಬಾಕ್ಸಾ?
नहीं, chapati box
chapati box, wooden box ನೋಡಿ, ಚಪಾತಿ ಬಾಕ್ಸ್ ಇದೆ. ಏನು ಪ್ರೈಸ್ ಇದೆ?
two thousand two hundred.
Two thousand two hundred. ಇದೆಲ್ಲ ಮಕ್ಸಾ?
हाँ
ನೀರು ಕುಡಿಬೋದಾ ಇದರಲ್ಲಿ?
क्या बोले?
ಪಾನಿ ಪಾನಿ.
हाँ डाल सकते।
ಹಾಂ, ಏನು ಪ್ರೈಸ್ ಇದೆ?
उसका एट फिफ्टी है मैम, ये थाउजेंड वन
ಏಯ್ಟ್ ಫಿಫ್ಟಿ. ಅದೆಲ್ಲ ಏನು ದೊಡ್ಡದು?
ये बॉक्स ये थ्री फाइव का है, Three five.
ಹಾಂ ಹಾಂ, ತ್ರೀ ಫೈವ್. ಅದು ಕೂಡ ಚಪಾತಿ ಬಾಕ್ಸ್. ಇದೆಲ್ಲ ನಿಮ್ದನ ಪೂರ್ತ?
अब लेंगे तो अब लेंगे तो डिस्काउंट हो जाएगा, लेंगे तो डिस्काउंट हो जाएगा,
ಹಾಂ ಹಾಂ, ಎಷ್ಟು ಕೊಡ್ತೀರಾ ಡಿಸ್ಕೌಂಟ್ಸು?
थोड़ा बहुत हो जाएगा।
ಹಾಂ, ಎಷ್ಟು ವೆರೈಟಿ ಫರ್ನಿಚರ್ಸ್ ಇದೆ ಅಲ್ಲ ಇಲ್ಲಿ. ನೋಡಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ದೇವ್ರ ಮನೆಗೆ ಇಟ್ಕೊಳ್ಳೋದಕ್ಕೆ ಸಖತ್ತಾಗಿದೆ ಅದಂತೂ. ಇದೆಲ್ಲ ಬುಕ್ಸ್ ರ್ಯಾಕಾ?
हाँ
ಬುಕ್ಸ್ ರ್ಯಾಕ್ ಇದೆಲ್ಲ. ಭಯ್ಯ ರೇಟ್ ಇದು
five thousand five hundred
five thousand five hundred. ಇದು
और सिक्स फाइव
ಭಯ್ಯ, ಅದೇನು ಪ್ರೈಸ್ ಇದೆ?
Basket three five
ಹಾಂ, ಬಾಸ್ಕೆಟ್. ಹಾಂ, ಎಷ್ಟದು?
three five
three five. ತುಂಬ ಚೆನ್ನಾಗಿದೆ.
वो दूसरा
ಹಾಂ, ಅದು
same.
Same three five. ಎಲ್ಲ ನಿಮ್ದೇನಾ ಇಷ್ಟನ್ನು? ಇಲ್ಲಿ ಯಾವಾಗಲೂ ಇರ್ತೀರಾ ಅಥವಾ ಇವಾಗ?
Sunday उसके बाद फोर डेज लीव है।
last Sunday. ಹಾಂ,
ये भी सोफा है क्या बैठने के लिए?
हाँ बैठ
ಇದೇನಿದು?
Six five
Sofa six five. Okay, ತುಂಬ ಚೆನ್ನಾಗಿದೆ ಇದು. ನೋಡಿ, ಪೀಠಗಳೆಲ್ಲ ಸಿಗತ್ತಲ್ಲ, ಪೀಠಗಳೆಲ್ಲ ಸಿಗತ್ತೆ.
सेवन फाइव वो आ जाएंगे, सेवन फिफ्टी वो आएगा,
ಪೀಠ ಎಲ್ಲ ಅದು ಸೆಟ್ಟಿಂಗ್.
ಸೆವೆನ್ ಫಿಫ್ಟಿ ಯಾವ್ದು ಇದಾ?
सेवन फाइव
ದೊಡ್ಡದು. ಹ್ಞೂ, ಇದೇನಿದು?
ನೋಡಿ.
ಪೆಡಲ್ಸ್ ಎಲ್ಲ ಇದೆಯಲ್ಲ,
नहीं वो डिज़ाइन है वो
ಡಿಸೈನ್.
वो सिक्स फाइव का आएगा।
ಸಿಕ್ಸ್ ಫೈವ್. ಇದೆಲ್ಲ ರ್ಯಾಕ್ಸಾ, ಫ್ಲವರ್ ವಾಸ್ ಇಡೋದಕ್ಕೆ.
इसका प्राइस आएगा आपको फोर थाउजेंड।
ಹಾಂ, ಇದು
ये ट्वेल्व थाउजेंड आएगा,
twelve thousand. ಒಂದು ನಿಮಿಷ.
वो twenty eight
Twenty eight thousand. Twenty eight thousand. ಹಾಂ, ಫುಲ್ ಸೆಟ್ಟು.
फुल सेट आएगा।
ಹಾಂ, ಕಡಿಮೆ ಇಲ್ವಾ? ಒಂದೇ ರೇಟಾ?
ये फोर पीस आएगा टोटल फाइव।
ಫೋರ್ ಪೀಸ್ ಬರುತ್ತೆ ಪ್ಲಸ್ ಒಂದು ಟೇಬಲ್. ಹಾಂ, ಇದು ಭಯ್ಯ ಇದಷ್ಟು ಚೇರ್?
सेवन फाइव
ಹಾಂ,
seven
seven five five
seven seven five.
वो सोफा सेट आएगा पूरा फोर पीस का, वो थर्टी थाउजेंड आएगा, थर्टी। हाँ
ಮಿರರ್ಸ್ ಎಲ್ಲ ಏನು ಪ್ರೈಸ್ ಇದೆ?
कौन सी है
ಲೆಂತ್ ಮಿರರ್, ರೆಕ್ಟ್ಯಾಂಗಲ್ ಮಿರರ್ ಇದೆಯಲ್ಲ, Eighteen thousand.
वो एटीन थाउजेंड आएगा।
Okay, customers ಬಂದರೆ ರೇಟು ಸ್ವಲ್ಪ ಕಡಿಮೆ ಮಾಡ್ತೀರಲ್ಲ? ಮಾಡ್ತೀರಾ
ಕಸ್ಟಮರ್ ಆಯ್ತು, कम होता ಅದಕ್ಕೆ कम हो जाता.
थोड़ा इधर उधर कम हो जाएगा, ज़्यादा नहीं।
हाँ.
ಭಯ್ಯ? ಏನು ಪ್ರೈಸ್ ಆಗತ್ತೆ ಇದು?
वो आप थ्री थाउजेंड आ जाएगा।
ತ್ರೀ ತೌಸಂಡ್. ಇದು ಎಷ್ಟು ಚೆನ್ನಾಗಿದೆ, ತ್ರೀ ಫೈವ್.
वो थ्री फाइव का प्लांट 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 है।
ಹಾಂ ಹಾಂ, ಪ್ಲ್ಯಾಂಟ್ ಇಡೋದಕ್ಕೆ ಸ್ಟ್ಯಾಂಡ್ ಇದು ತುಂಬ ಚೆನ್ನಾಗಿದೆ ನೋಡಿ, ತ್ರೀ ತೌಸಂಡ್ ಫೈವ್ ಹಂಡ್ರೆಡ್. ಒಬ್ಬ ಅದೆಷ್ಟು ವೆರೈಟಿ ಇದೆ ಪ್ಲ್ಯಾಂಟ್ಸ್ ಇಡೋದಕ್ಕೆ ನೋಡಿ. ಇದು ಒಂದು ವೆರೈಟಿ ಇದೆ.
ಉಯ್ಯಾಲೆ ಕೂಡ ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಉಯ್ಯಾಲೆ ಅಂತ.
விடு, ஃபர்ஸ்ட் எடை போடு, அப்புறம் பண்ணு. ஒண்ணுன்னா போடலாம், விடுமா. ಆಂಧ್ರ ಅದು எடுமா. ஆ இல்லம்மா, ஆந்திராக்கு எங்க ஊர் சொந்த ஊருக்கு.
ಮೇಡಮ್ ಏನಿದೆಲ್ಲ ಮಾರದ?
ಮಾರೋದು ಎಲ್ಲ ಪಾಲಿಶ್ ಮಾಡಿದ್ರೆ ಈ ಕಲರ್ ಬರುತ್ತೆ.
ಈ ಕಲರ್ ಬರುತ್ತೆ. ಎಷ್ಟು ಕೆಜಿಗಿದು?
ಕೆಜಿ ಲೆಕ್ಕ ಇಲ್ಲ, ಇಲ್ಲ ಹಂಗೆ ಪೀಸ್ ಲೆಕ್ಕ.
ಪೀಸ್ ಲೆಕ್ಕನಾ?
என்னம்மா?
ಎಷ್ಟಾಗತ್ತೆ ಇದು ದೀಪ?
ಆ ದೀಪನಾ?
ಹಾ, ಫೈವ್ ತೌಸಂಡ್.
ಅದು ಐದು ಮೆಟಲ್ ಮಿಕ್ಸ್.
ಐದು ಮೆಟಲ್.
ಸುಮ್ಮನೆ ತೊಳೆದಿರೋದೆ.
ತೊಳೆದಿರೋದಾ?
ಶೈನಿಂಗ್ ಎಲ್ಲ ಮಾಡಿಲ್ಲ.
ಓ, ಅದನ್ನ ತೊಳೆದ್ರೆ ಈ ತರ ಬರುತ್ತೆ.
ಕಲರ್ ಬರುತ್ತೆ. ಇದಕ್ಕಿಂತ ಇನ್ನ ಕಲರ್ ಬರುತ್ತೆ.
ಕಲರ್ ಬರುತ್ತೆ.
ಗೋಲ್ಡ್ ಕಲರ್ ಬರುತ್ತೆ.
ಹಾ.
ಏಯ್, ಆನ್ பண்ணுப்பா.
நான் பட்டமா.
ನಿಕ್ಕவே மாட்டேங்குது.
ಮೇಡಮ್ ಇದು ಕಂಚ? ಕಂಚಿಂದ?
ಕಂಚು, ಕಂಚು.
ಕಂಚು.
இரு இரு, அதில் பாரம் போடுறேன்.
அது எவ்வளவுக்கு பாத்துக்கோ. விடு, கையெடு.
ஒரு கலவடை வச்சு வைங்க.
விடு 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 விடு.
பதிமூணு தொள்ளாயிரத்தி பதினாலு.
போடுறாரு.
அதுன்னு அவ்வளோ வெயிட் இருக்காது.
ಇದೆಷ್ಟಾಗುತ್ತೆ?
ಯಾವ್ದು ಮೇಡಮ್? ಇದಾ?
ಹಾ.
இருப்பா.
ಇದು thirty five thousand madam.
Thirty five thousand. ಅವ್ರು ತಗೋತಾ ಇದಾರಾ?
ಇಲ್ಲ, ಅವರು ಪಾಲಿಶ್ ಮಾಡಿ ತಂದು ಕೊಟ್ಟಿದ್ರು.
ಹಾ. ನಿಮ್ದು ಮೇಡಮ್ ಶಾಪ್ ಇದು?
ಹಾ, ನಮ್ದು ಮೇಡಮ್.
ಏನ್ ಮೇಡಮ್ ಇದೆಲ್ಲ?
ಇದು ಹಸ್ಕಲ್ ಮಾಡಿದ್ ಮೇಡಮ್.
ಹಸ್ಕಲ್ಲ?
ಇದೆ ನೋಡಿ, ಕಾಫಿ, ಬ್ಯಾಂಬೂ, ಪ್ಯಾಡಿ ಹಸ್ಕಲ್ ಮಾಡಿರೋದು. ನೋ ಪ್ಲಾಸ್ಟಿಕ್.
ಹಾ, ಹಾ, ಪ್ಲಾಸ್ಟಿಕ್ ಯೂಸ್ ಮಾಡಿಲ್ಲ.
Micro safe, dish washer safe, unbreakable, reusable, ಬಯೋಡಿಗ್ರೇಡಬಲ್.
ಹಾ ಬಯೋಡಿಗ್ರೇಡಬಲ್ ಐಟಮ್ಸ್ ಇದೆಲ್ಲ. ಹ್ಮ್ ಎಲ್ಲ ಸಿಗುತ್ತಾ ಕುಕಿಂಗಿಗೆ, ಅಡುಗೆ ಮನೆಗೆಲ್ಲ, ಕುಡಿಯೋದಕ್ಕೆ?
ಎಲ್ಲ, ಹೌದು, ಹೌದು, ಹೌದು.
ಟಂಬ್ಲರ್ಸ್ ಇದೆ, ಲೋಟ ಇದೆ.
ಓ, ಎಲ್ಲ ಇದೆ. ಅಲ್ಲಿ ಇದೆ ನೋಡಿ, ಮಿಕ್ಸರ್ ಬೌಲ್ ಇದೆ, ಸ್ಟೋರೇಜ್ ಬೌಲ್ ಇದೆ, ಸರ್ವಿಂಗ್ ಬೌಲ್ ಇದೆ.
ಹಾ. ಸರ್ವಿಂಗ್ ಬೌಲ್.
பதினாலு பாயிண்ட்.
ಮೇಡಮ್ ಇದು ಕೂಡ ಹಸ್ಕಿಂದ ಮಾಡಿರೋದಾ?
ಎಲ್ಲಾನು ಹಸ್ಕದ ಮೇಡಮ್.
ಹಾ, ತುಂಬಾ
ಇದು ಮಾತ್ರ ರೆಸಿನ್ ಇದು, ಯಾಕಂದ್ರೆ ಏರ್ ಟೈಟ್ ಬರ್ಬೇಕು.
ಹಾ. ಏರ್ ಟೈಟ್ ಬರೋದಕ್ಕೆ. ಹಾ.
ರೆಸಿನ್.
ಹಾ, ಹಸ್ಕಿಂದ ಮಾಡಿರೋದು.
ಈ ಹಸ್ಕಲ್ಲೇ ಮಾಡಿರೋದು.
ಫುಲ್ ಹಸ್ಕೆನೆ.
ಹೌದು.
ಓಕೆ.
ಇದು ಅನ್ಬ್ರೇಕಬಲ್ ಐಟಮ್.
ಅನ್ಬ್ರೇಕ್. ಏನ್ ಪ್ರೈಸ್ ಇದೆ ಇದು?
ಅದು two hundred.
Two hundred full ಸೆಟ್ಗೆ?
ಇಲ್ಲ ಇಲ್ಲ, ಒಂದು.
ಒಂದು ಪೀಸ್ ಟೂ ಹಂಡ್ರೆಡ್.
ಹೌದು.
ಹಾ.
ಇದೇ ಮೈಕ್ರಾನ್ ಇಟ್ರೆ ನೀವು ಬಿಸಿ ಮಾಡಿದ್ರೆ ಹಂಡ್ರೆಡ್ ಡಿಗ್ರಿ ಇಟ್ರು ಐಟಮ್ ಬಿಸಿ ಆಗುತ್ತೆ.
ಹಾ.
ಮೆಟೀರಿಯಲ್ ಮುಟ್ಟಿದ್ರೆ ತಣ್ಣಗದ ಇರ್ತದೆ.
ಹಾ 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 ಇದು ಮೈಕ್ರೋನ್ ಸೇಫ್ ಇದೆ ಹಾಗಾದ್ರೆ?
ಆ ತರ. ಹೌದೌದು, micro safe, dish washer safe.
Okay. ಹಾ ಮೇಡಮ್ ಇದೆಲ್ಲ ಏನು?
Raw material, bio material mix ಮಾಡಿ ಮಾಡಿರೋದು.
ಇದೆಲ್ಲ ಏನು?
ಅದು tab holder, mobile and tab holder.
Okay, husk ಹಸ್ಕಿಂದ ಮಾಡಿರೋದು.
Kannada Kannada I don't understand.
ಹಾ.
புரி புரிஞ்சிருச்சாண்ணா எனக்கு?
ತಮಿಳಾ?
ஆ.
ಹ್ಮ್ ಅಷ್ಟೆಲ್ಲ ಪನ್ನೊಂದು ಇಲ್ಲ, ಇದು ಒಂದು ಸಿಪ್ಪರ್ ಗ್ಲಾಸ್ ಮೇಡಮ್.
ಮೇಡಮ್, ಇದು ಫ್ಲಾಸ್ಕ? ಸಿಪ್ಪರ್. ಹಾ, ಅದೇ ಐಟಮ್.
ಇದು ಅದೇ ಐಟಮ್ தான். ಎಲ್ಲಾಮೇ ನಮ್ಮ ಅಂಗಡಿಯಲ್ಲಿ ಇರೋದು ಎಲ್ಲಾಮೇ ಅದೇ ಐಟಮ್ தான்.
ಏನು ಪ್ರೈಸ್ ಇದೆ ಇದು?
ಇದು two hundred, this one three hundred.
Three hundred. Okay.
How much is this?
Hundred ಮಾ, ಈಚ್ ಹಂಡ್ರೆಡ್.
ನೋಡಿ, ಏರ್ಟೈಟ್ ಕಂಟೈನರ್ಸ್ ಕೂಡ ಸಿಗುತ್ತೆ.
Each hundred, bro.
ಮುಚ್ಚಳ ಮಾತ್ರ ಪ್ಲಾಸ್ಟಿಕ್ ಇದೆ. ಇದೆಲ್ಲ ಹಸ್ಕಿಂದ ಮಾಡಿರೋದು ಬಾಡಿ.
ಪ್ಲಾಸ್ಟಿಕ್ ಇಲ್ಲ ಮೇಡಮ್, ಪ್ಲಾಸ್ಟಿಕ್ ಇದೆಲ್ಲ ಅಲೌಡ್ ಇಲ್ಲ.
ಇದು ಪ್ಲಾಸ್ಟಿಕ್ ಇಲ್ವಾ? ಇದು ಮೇಲೆ ಮತ್ತೆ
Is this reusable?
ಇಲ್ಲ ಇಲ್ಲ ಇಲ್ಲ, ಇದು resin injection Mould mixing.
resin. ಹಾ,
ಯಾಕಂದ್ರೆ ಅದು ಅವಾಗ ಫಿನಿಶಿಂಗ್ ಬರೋದು, ಏರ್ ಟೈಟ್ ಬರ್ಬೇಕು.
ಫಿನಿಶಿಂಗ್ ಬರಬೇಕು, ಏರ್ ಟೈಟ್ ಆಗಬೇಕು. ಹಾ,
ಅದಕ್ಕೋಸ್ಕರ ಇಂಜೆಕ್ಷನ್ ಮೋಲ್ಡ್.
ಓಕೆ.
ಇಂಜೆಕ್ಷನ್ ಹಿಂಗ್ ಸುಚ್ಚಿದ್ರೆ ಎಷ್ಟು ಬರುತ್ತೆ, ಅಷ್ಟಕ್ಕೆ ಇಂಜೆಕ್ಷನ್ ಮೋಲ್ಡ್ ಅಲ್ಲಿ
ಹ್ಮ್
How much?
Three hundred ಮಾ.
ನೋಡಿ, ಇದೊಂದಿದೆ ಬಾಕ್ಸ್.
ಇದು ಕಾರ್ ಕಪ್ ಹೋಲ್ಡರ್ ಮೇಡಮ್. ಇದು ಇದು ಕಾರ್ ಕಪ್ ಹೋಲ್ಡರ್.
ಏನಿದು? ಹಾ,
ಕಾರಲ್ಲಿ ಡ್ರೈವ್ ಮಾಡ್ಕೊಂಡೆ ಸಿಪ್ ಮಾಡಿ ಕುಡಿಬೋದು.
ಸಿಪ್ ಮಾಡ್ಬೋದು. ಹಾ
ಇನ್ನೊಂದು ಮುಂದ್ಗಡೆ ಇಕ್ಕಿದ್ರೆ ಕಾರಲ್ಲಿ ಹಿಂಗೆ ಹಿಂಗ ಅಲ್ಲಾಡಲ್ಲ, ಇದು ಕರೆಕ್ಟ್ ಆಗಿ ಪೊಸಿಷನ್ ನಿಂತಿರುತ್ತದೆ.
ಹಾ, ಅಲ್ಲಾಡಲ್ಲ. ಓಕೆ. ಹಾ, ಓಕೆ. ಹಾ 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 ಹಾ
ಹೆಂಗ್ ಡ್ರೈವ್ ಮಾಡಿದ್ನು ಸ್ಪೀಡ್ ಆಗಿ ಮಾಡಿದ್ನು ಇದು ಬಿದ್ದೋಗಲ್ಲ.
ಓಕೆ. ಹಾ, ಎಷ್ಟು ಮೇಡಮ್ ಇದು rate?
Three fifty.
Three fifty.
ಹ್ಮ್ ಸ್ಟ್ರಾನೇ ಬೇಡ, ಹಂಗೆ ಸಿಪ್ ಹಂಗೆ ಸಿಪ್ ಮಾಡಿ ಕುಡಿಬೇಕು ಅಷ್ಟೇ.
ಇದಕ್ಕೊಂದು ಸ್ಟ್ರಾ ಹಾಕೊಂಡ್ರೆ ಸಾಕಲ್ಲ? ಸ್ಟ್ರಾನೇ ಬೇಡವಾ? ಹಂಗೆ ಸಿಪ್ ಮಾಡೋದು. ಹಾ, ಓಕೆ. ಇನ್ನ ಏನೇನು ಸಿಗುತ್ತೆ ಮೇಡಮ್ ಇದರಲ್ಲಿ?
ಇದು ಇದೆ ಮೇಡಮ್, ಪಾಟ್ ಇದೆ, ಪ್ಲಾಂಟರ್ ಇದೆ ನೋಡಿ, ಪ್ಲಾಂಟರ್ ಪಾಟ್ ಇದೆ ಇಲ್ಲಿ.
ಹಾ ಹಾ, ಓಕೆ.
ಇದೆಲ್ಲ ಬಂದು ಇನ್ನ ಒಂದು ಇವಾಗ ಟೂ ಇಯರ್ಸ್ ಇದು ಸ್ಟಾರ್ಟ್ ಆಗಿ, ಇನ್ನ ಒಂದು three years back, four years back.
ಹಾ ಹಾ ಹಾ
ಇವಾಗ ನಾವು ಇವಾಗ ಯೂಸ್ ಮಾಡೋ ಐಟಮ್ ಎಲ್ಲ ಹಳೇದಾಗುತ್ತೆ ಅಲ್ವಾ, ಅದು ತಂದು ಕೊಟ್ರೆ ರಿಟರ್ನ್ ತಗೊಳ್ತಾರೆ.
ಹಾ ಹಾ. ಓ, ನೀವು ರಿಟರ್ನ್ ಕೂಡ ತಗೊಳ್ತೀರಾ? ಎಕ್ಸ್ಚೇಂಜ್ ಕೂಡ ಸಿಗತ್ತೆ ನಿಮ್ಮ ಹತ್ರ.
ತಗೊಂಡು ಆದ್ರೆ ಈ ಐಟಮ್ ಮಾಡಲ್ಲ, ಪ್ಲಾಂಟರ್
ಹಾ ಹಾ, ಪ್ಲಾಂಟಿಂಗ್ ಮಾಡ್ಬಿಡ್ತೀರಾ? ಹಾ,
ಪ್ಲಾಂಟರ್ ಮಾಡೋದು. ಈ ಪ್ಲಾಂಟರ್ ಕೂಡ ಒಂದು ಡಿಫ್ರೆಂಟ್ ಟೈಪ್ ಅಲ್ಲಿ ಇದೆ ನೋಡಿ.
ಓಕೆ. ಹ್ಮ್
ಬೇರೆ ಪ್ಲಾಂಟರ್ ಎಲ್ಲ ಒಂಥರ, ಇದು ಒಂಥರ.
ಹಾ, ಗಿಡ ಹಾಕೋದಿಕ್ಕೆ ತಾನೆ ಇದೆಲ್ಲ?
ಇದಕ್ಕೆ ಹೋಲ್ ಇರಲ್ಲ, ಹಾ ಹೋಲ್ ಇರಲ್ಲ ಇದರಲ್ಲಿ.
ಗಿಡ ಹಾಕೋದಿಕ್ಕೆ. ಹಾ ಹಾ ಹಾ
ಈ ಪ್ಲೇಟ್ ಹಾಕಿ ಮಡ್ಡಾಕಿ ಗಿಡ ಇಕ್ಕಿದ್ರೆ ನಾವು ಉಯ್ಯುವ ವಾಟರ್ ಎಕ್ಸಸ್ ಆದರೆ ಕೆಳಗಡೆ ಬರಲ್ಲ, ಹೋಲ್ ಇಲ್ಲಲ್ವಾ, ಇದು ಇದು ಒಳಗಡೆನೆ ಸ್ಟೋರೇಜ್ ಆಗುತ್ತೆ.
ಹಾ ಹ್ಮ್ ಹ್ಮ್ ಬರಲ್ಲ. ಹ್ಮ್ ಸ್ಟೋರ್ ಆಗತ್ತೆ. ಓಕೆ.
ಆಮೇಲೆ ಒಂದ್ ದಿವಸ ನೀರು ಉಯ್ಯಲ್ಲ ಅಂದ್ರೆ ಪರವಾಗಿಲ್ಲ, ಗಿಡನೇ ಎಳ್ಕೊಳ್ತದೆ.
ಹಾ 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 ಹಾ, ಓಕೆ
ಆ ತರ ಫೆಸಿಲಿಟೀಸ್ ಇದೆ ಇದರಲ್ಲಿ.
ಓಕೆ. ಹಾ, ಏನ್ ಪ್ರೈಸ್ ಆಗತ್ತೆ ಇದು?
ಇದು ಫೈವ್ ಹಂಡ್ರೆಡ್ ಇದು.
Five hundred.
ಈ ತರ ಈ ಐಟಮ್ಸ್ ಎಲ್ಲ ಇನ್ನೊಂದು ಫೋರ್ ಇಯರ್ಸ್ ಬಿಟ್ಟು ಈ ಐಟಮ್ ಮಾಡ್ತಾರೆ.
ಹಾ ಹಾ, ಓಕೆ.
ಹ್ಮ್
ಮೇಡಮ್, ಶಾಪ್ ಇದೆಯಾ ನಿಮ್ದು ಎಲ್ಲಾದರೂ?
ಹಾ ಇದೆ, ಗರುಡ ಮಾಲ್ ಬ್ಯಾಕ್ ಸೈಡ್ ಇದೆ.
ಹಾ ಹಾ, ಅಡ್ರೆಸ್ ಇದೆಯಾ? ಕಾರ್ಡ್ ಇದೆಯಾ?
ಇದೆ ಮೇಡಮ್.
ಕೊಡಿ.
ಹ್ಮ್ ಇದು ಇವಾಗ ಎಲ್ಲ ರಿಟರ್ನ್ ಗಿಫ್ಟ್ ಕೊಡಕ್ಕೆಲ್ಲ, ಗಿಫ್ಟ್ಗೆಲ್ಲ ಇವಾಗ ತಗೊಂಡು ಹೋಗ್ತಾರೆ ಈ ಐಟಮ್.
ಹೌದಾ? ಓಕೆ. ಹ್ಞೂ ಹಾಂ
ಇದನ್ನ ಬಲ್ಕ್ ಆರ್ಡರ್ ತಗೊಂಡ್ರೆ ನಿಮ್ಗೂ ಹೋಲ್ಸೇಲ್ ಪ್ರೈಸ್ ಸಿಗುತ್ತೆ.
ಹಾಂ, ಓಕೆ. ಹಾಂ,
ಹೋಮ್ ಡೆಲಿವರಿನೂ ಇದೆ.
ಹೋಮ್ ಡೆಲಿವರಿ ಇದೆ. ಹ್ಞೂ,
ಹ್ಮ್ ಇದೆ. ನಾವು ಆನ್ಲೈನ್ ಪರ್ಚೇಸಿಂಗ್ ಇದೆ.
ಆನ್ಲೈನು ಇದೆ. ಓಕೆ.
ಹ್ಮ್ ಇದೆ ಇದೆ ನೋಡಿ, ಮೇಲ್ ಇದೆ, ಫೋನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ.
ಹಾಂ ಹಾಂ, Okay madam.
Okay, thank you madam.
Welcome madam. ಇದರಲ್ಲಿ ಮೇನ್ ಏನಂದ್ರೆ, ಇದರಲ್ಲಿ ಇವಾಗ ಚಾ, ಕಾಫಿ, ಟೀ ನಾವು ತೊಳೆಯಲ್ಲ ಅಂದ್ರೆ, ಇವತ್ತು ತೊಳೆಯಲ್ಲ, ಸಾಯಂಕಾಲ ತೊಳ್ಕೊಳ್ಳೋಣ ಬಿಟ್ರೆ ಕರೆ ಅಂಟಲ್ಲ.
ಹಾಂ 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 ಅಂಟಲ್ಲ.
ಮೇನ್ ಅದೇ.
ಹ್ಞೂ ಹ್ಞೂ
பாலிஷ் பண்ணாங்க, பாலிஷ் பண்ணுவாங்க.
ಮೆಲಮೈನ್ ಫ್ರೀ ನೋಡಿ, E U F D A B P
ಹ್ಞೂ ಹ್ಞೂ
acid வாசல யாரும் பண்ண மாட்டாங்க.
A melamine free.
Okay.
என்னம்மா பாதி ஊருக்கு போயிடுச்சு திரும்ப.
ಈ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ಫಾರಿನ್ ಫಾರಿನ್ ಇಂದೆಲ್ಲ ನಾವು ನಮ್ಗೆ ಫೋನ್ ಬರುತ್ತೆ, ನಾವು ಆರ್ಡರ್ ಕಳಿಸ್ತಾ ಇದ್ದೀವಿ.
ಹಾಂ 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 ಓಕೆ ಮೇಡಮ್. ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ನಡೆಯೋದಾ?
ಇಲ್ಲ, ಆ, ಮ- ಮ- ಮೈಸೂರು.
ಮೈಸೂರು. ಹ್ಞೂ. Madam. How much for this? Eight fifty. For this?
Nine eighty.
Nine ninety.
Nine eighty.
Fruit bags ಅಲ್ಲ ಇದೆಲ್ಲ? What is this?
Laundry.
Laundry bag. Okay. How much for this?
Twenty-two hundred.
Twenty two hundred. Which material is this?
Ma'am, it's not metal, stone pottery.
Stone pottery. How much for this?
Two hundred.
Two hundred. For this?
Ma'am, it's written there. That's, that's only that I can give.
Ah, thousand six hundred. This is for cooking purpose.
Yes.
ಇದು ನೋಡಿ, ಎರಡ್ ಸಾವಿರದ ಆರ್ನೂರು ಇದೆ ಬಾಂಡ್ಲಿ ಇದು.
That party payment I did.
ಇದು ಎರಡ್ ಸಾವಿರದ ಆರ್ನೂರು ಇದೆ. Soap stone.
Not soap stone.
It is a kind of stone.
Serpentinite stone.
ಹಾ, ಇದೆಲ್ಲ ನೋಡಿ, ಬಾಂಡ್ಲಿ ಇದೆ, ಕ್ಯಾಸ್ರೋಲ್ಸ್ ಇದೆ ನೋಡಿ. Two thousand one hundred rupees ಇದೆ. ಇದೆಲ್ಲ ಸ್ಟೋನ್ಸ್ ಇಂದ ಮಾಡಿರೋದಂತೆ ಎಲ್ಲಾನು. ಮಗ್ಸ್ ಇದೆ, ಕಾಫಿ ಮಗ್ಸ್, ಟೀ ಮಗ್. ಇದೆಲ್ಲ ಪ್ಲೇಟ್ಸ್ ಕೂಡ ಸಿಗುತ್ತೆ ನೋಡಿ. ಇದೆಲ್ಲ ಪನ್ನೀರ್ ಐಟಮ್ಸ್ ಎಲ್ಲ ಹಾಕೋದಕ್ಕೆ ಚೆನ್ನಾಗಿದೆ, ಸರ್ವಿಂಗಿಗೆ ತುಂಬಾ ಚೆನ್ನಾಗಿದೆ. ಸ್ಟೋನ್ ಇಂದ ಮಾಡಿರೋದು ಇವೆಲ್ಲ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ ರೇಟು. ಇದು ಬೇರೆ ಬೇರೆ ಶೇಪ್ಸ್ ಇದೆ, ಓವಲ್ ಶೇಪ್ ಅಲ್ಲಿ ಇದೆ. Can we heat this, madam? Can we heat?
Yes, it's all for cooking.
All for cooking, okay. ಈ ಬ್ಯಾಸ್ಕೆಟ್ಸ್ ಕೂಡ ಸಿಗುತ್ತೆ ನೋಡಿ. ಇದೆಲ್ಲ ತುಂಬಾ ಚೆನ್ನಾಗಿದೆ ಬ್ಯಾಸ್ಕೆಟ್ಸ್ ಅಲ್ಲಿ.
I will I will send you the this one photo, okay? It is available now.
I will take three also that much. Okay. Huh?
Sir, ಏನು ಪ್ರೈಸ್ ಇದೆ ಅದು ಜಗನ್ಮಾತ? ಹಾಂ, four lakhs four lakh fifty thousand.
Fifty ಮಂಟಪ ಫ್ರೇಮ್ ಅದು ಬ್ಯಾಂಗ್ಳೂರಲ್ಲಿ.
ಮಂಟಪನಾ? ಫುಲ್ ಮಂಟಪ ಇದೆ. ಹಾಂ.
ಅದು ಆಕ್ಚುಲಿ ವಿತ್ ಫ್ರೇಮ್ ನಿಮಗೆ ಬರುತ್ತೆ ಫೋರ್ ಬೈ ಫೈವ್ ಬೈ ಸಿಕ್ಸ್ ಬರುತ್ತೆ.
ಹಾಂ, ಫೈವ್ ಬೈ ಸಿಕ್ಸ್ ಇದೆ ಸೈಜು.
ಹೈಟ್ ಹೈಟ್ ಸಿಕ್ಸ್, ಇದು ಫೈವ್ ಬರುತ್ತೆ.
ಓಕೆ,
ಅದು ಒನ್ ಇಯರ್ One year work work ಅದು ಲೈಫ್ ಲಾಂಗ್ ಅದು ವಾರಂಟಿ.
ಏನು sir? One year warranty ವರ್ಕಾ? ಹಾಂ, ಲೈಫ್.
ತಾಂಜಾವೂರ್ ಪೇಂಟಿಂಗ್ ಲೈಫ್ ಲಾಂಗ್, ಅದೇನು ಆಗಲ್ಲ.
ಹಾಂ ಸರ್, ಇದೆಲ್ಲ ನೀವು ಅಲ್ಲಿಂದ ಮಾಡ್ಕೊಂಡಿರೋದು ಇಲ್ಲಿ ಬ್ಯಾಂಗ್ಳೂರ್?
ಪ್ರಾಪರ್ಟಿ ಥರ ಅದೆಲ್ಲ. ನಮ್ದು ಇಲ್ಲ, ನಮ್ದು ಓನ್ ಮ್ಯಾನುಫ್ಯಾಕ್ಚರ್ ತಮಿಳ್ನಾಡು.
ತಮಿಳ್ನಾಡಾ?
ನಮ್ದು ಆರ್ಟ್ ಗ್ಯಾಲರಿ ಇದೆ ಅಲ್ಲಿ, ಆರ್ಟ್ ಗ್ಯಾಲರಿ ಇದೆ ನಮ್ದು ತಮಿಳ್ನಾಡಲ್ಲಿ.
ಆರ್ಟ್ ಗ್ಯಾಲರಿನಾ? ತಾಂಜಾವೂರ್ ಆರ್ಟ್. ಹಾಂ,
ನಮ್ದು ಓನ್ ಮ್ಯಾನುಫ್ಯಾಕ್ಚರ್.
ಅಲ್ಲಿ ಬರ್ತೀನಿ, ಮಾತಾಡ್ತೀನಿ. ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದು ಆರ್ಟ್ ವರ್ಕ್ ಎಲ್ಲ?
ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ಇದೆ ತಾಂಜಾವೂರ್ ಪೇಂಟಿಂಗ್.
ಹಾಂ, ಎಲ್ಲ ತಾಂಜಾವೂರ್ ಪೇಂಟಿಂಗ್ಸೇನಾ? ಹಾಂ ಸರ್, ಇವಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಈ ನಂಬರ್ಸಿಗೆ ಮಾಡಬೇಕಾ?
ಹೌದು, ಎನಿ ಒನ್ ನಂಬರ್ ಕಾಲ್ ಮಾಡಿ.
ಹಾಂ ಸರ್, ಆನ್ಲೈನಲ್ಲಿ ಕಳಿಸ್ಕೊಡ್ತೀರಾ?
ಹಾಂ, ಕಳಿಸ್ತೀವಿ.
ಕಳಿಸ್ಕೊಡ್ತೀರಾ? ಥ್ರೂ ಔಟ್ ಇಂಡಿಯಾನ ಅಥವಾ Out of ಕಂಟ್ರಿನೂ ಕೂಡ ಕಳಿಸ್ಕೊಡ್ತೀರಾ?
Out of country. ಏನು ದೇವರ ಇಲ್ಲ, ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ.
ಕಸ್ಟಮೈಸ್ ಮಾಡಿಕೊಡ್ತೀರಾ? ಓಕೆ, ಹಾಂ ಹಾಂ
ಒನ್ ಸೈಜ್ ಇರುತ್ತೆ ನಮ್ಮದು. ಪೂಜೆ ಚಿಕ್ಕದಿಲ್ಲ, ದೊಡ್ಡದಿರುತ್ತೆ ಒಂದು ಸೈಜ್.
ಹ್ಞೂ ಹ್ಞೂ ಹ್ಞೂ
ಎನಿ ದೇವರು, ಬಾಲಾಜಿ, ಲಕ್ಷ್ಮಿ, ಕೃಷ್ಣ, ರಾಮರ್ದು, ಎಲ್ಲ ದೇವರು ತೊಗೊಂಬ.
ಓಕೆ, ಹಾಂ ಸರ್, ಇದು ಬ್ಯಾಂಗ್ಳೂರಲ್ಲಿ ಎಲ್ಲೂ ಆಫೀಸ್ ಇಲ್ಲ ನಿಮ್ಮದು? ಪ್ಯಾಂಟ್ ಅಲ್ಲೇ ಎಕ್ಸಿಬಿಷನ್ ಮಾತ್ರ.
ಎಕ್ಸಿಬಿಷನ್ ಮಾತ್ರ ನಮ್ಮದು ಮಾತ್ರ.
ತಮಿಳ್ನಾಡಿಗೆ ಬರಬೇಕಿತ್ತು. ಹಾಂ, ಓಕೆ.
ನೀವು ಫೋನ್ ಮಾಡಿದ್ರೆ ನಾನು ನಾವು ಡೈಲಿ ಇವಾಗ ನೋಡಿ, ಇಲ್ಲಿ ಮುಗಿದ್ರೆ ನಮ್ಮದು ನೆಕ್ಸ್ಟ್ ಇದು ಇದಲ್ಲಿದೆ ವೈಟ್ ಹೌಸ್.
ಫೋನ್ ಮಾಡಿದ್ರೆ ನೀವೇ ಡೆಲಿವರಿ ಕೊಡ್ತೀರಾ? White house.
ಬೆಂಗಳೂರಲ್ಲಿ ಇದು ಓಲ್ಡ್ ಏರ್ಪೋರ್ಟ್ ರೋಡಲ್ಲಿ ವೈಟ್ ಹೌಸ್ ಅಂತ ಚೋ ವೈಟ್ ಫೀಲ್ಡ್ ಇದೆ.
ಹಾಂ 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 ಹಾಂ
ವೈಟ್ ಹೌಸ್ ಅಂತ ಚೋ ಇದಿದೆ, ಹಾಲ್ ಹಾಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೆಕ್ಸ್ಟ್ ನಮ್ಮದು ಕೆಂಗೇರಿ ಬರ್ತೀವಿ. ಸೊ ಚಿತ್ರಕಲಾ ಅಂತ ನಾವು ಚಿತ್ರಸಂತೆಗೂ ಬರ್ತಾ ಇದ್ದೀವಿ.
ಕೆಂಗೇರಿ, ಓಕೆ. ಹ್ಞೂ
ಚಿತ್ರಸಂತೆ ಇದೆ ಅಲ್ಲ, ಐದನೇ ತಾರೀಕು ಜನವರಿ, ಇಲ್ಲ, ಸೇಮ್ ಪ್ಲೇಸಲ್ಲಿ.
ಹಾಂ, ಎಲ್ಲಿ ಸರ್ ಅದು? ಸೇಮ್ ಅಲ್ಲ?
ಅಂದರೆ ಆಲ್ ಇಂಡಿಯನ್ ಆರ್ಟಿಸ್ಟ್ ಬರ್ತಾರೆ. ಜಸ್ಟ್ ಪೇಂಟಿಂಗ್ ಎಕ್ಸಿಬಿಷನ್ ನಡೀತಾ ಇದೆ.
ಹಾಂ ಹಾಂ ಪೇಂಟಿಂಗಾ? ಹಾಂ ಹಾಂ
ಪೇಂಟಿಂಗ್, ಕ್ಯಾನ್ವಾಸ್ ಪೇಂಟಿಂಗ್, ಚಟ್ನಿ, ಮಧುಬನಿ, ಎಲ್ಲ, ತಂಜಾವೂರ್ ಪೇಂಟಿಂಗ್ ಎಲ್ಲ.
ಹ್ಞೂ ಹ್ಞೂ ಅವಾಗ ಬರೀ ಪೇಂಟಿಂಗ್ಸ್ ಮಾತ್ರ, ಬೇರೆದೆಲ್ಲ ಇರಲ್ಲ?
ಪೇಂಟಿಂಗ್ ಏನು ಯಾರು ಏನು ಜಸ್ಟ್ ಪೇಂಟಿಂಗ್ ಒಂದೇ ಒಂದು ದಿವಸ ಅದು, one day exhibition, Sunday morning eight to eight, ಐದನೇ ತಾರೀಕು ಜನವರಿ ಐದು.
ಸ್ಯಾರಿ, ಡ್ರೆಸ್ ಮೆಟ್ ಅದೆಲ್ಲ ಇರಲ್ಲ. ಓಕೆ, one day. ಯಾವತ್ತು sir date? Day date ಜನವರಿ ಐದನೇ ತಾರೀಕು. Okay
twenty fifth ಅಂದ್ರೆ ಇಯರ್ಲಿ ಒನ್ಸ್ ಆಗುತ್ತೆ ಅದು.
okay ಹಾಂ ಹಾಂ ಹ್ಞೂ ಹಾಂ ಹಾಂ
ಏನು ಎಲ್ಲ ಚಿತ್ರಸಂತೆ ಅಂತಾರೆ. ಪೇಪರು, ನ್ಯೂಸಲ್ಲಿ, ಇನ್ಸ್ಟಾಗ್ರಾಮ್ ಎಲ್ಲದಲ್ಲಿ ಆ್ಯಡ್ ಕೊಡ್ತಾರೆ.
ಓಕೆ, ಹಾಂ
Every year once, one day.
Okay, ಹಾಂ, okay sir, thank you.
ಎಷ್ಟಿದು ಭಯ್ಯ?
टू फिफ्टी जोड़ी सेट,
ಟೂ ಫಿಫ್ಟಿ ಜೋಡಿ. ಎಲ್ಲ ಅಷ್ಟೇನಾ? ಎಲ್ಲ ಟೂ ಫಿಫ್ಟಿನಾ?
अलग अलग सभी का।
ಹಾಂ, ಇದೆಷ್ಟಾಗುತ್ತೆ?
थ्री फिफ्टी जोड़ी।
ತ್ರೀ ಫಿಫ್ಟಿ ಜೋಡಿ. ಏನು ಇಷ್ಟೊಂದು ಕಾಸ್ಟ್ಲಿ ಹೇಳ್ತೀರಾ ಗ್ಲಾಸಿಗೆ?
गिलास
ಗ್ಲಾಸ್ ಅದೇ ಏನು ಕಾಸ್ಟ್ಲಿ ಹೇಳ್ತಾ ಇದ್ದೀರಾ, ಕಡಿಮೆ ಇಲ್ಲ?
कैफी दो तीन पैड लेंगे तो डिस्काउंट कर देंगे मैडम को।
ಹಾಂ ಹಾಂ ಹ್ಯಾಂಡ್ ಮೇಡ್.
ऑल हैंडमेड है ये। इसमें क्या रहता है मैडम, ये सभी एक एक लाइन करके कट किया जाता है।
ಹಾಂ
एक बैंगल को कम से कम थ्री आवर होता है बनाने को, ओनली कटिंग कटिंग करने को मैडम।
ಹಾಂ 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 ಓಕೆ.
जो बनाने का रहता है ग्लास से वो अलग है मैडम।
ಹಾಂ ಹ್ಞೂ ಅದಕ್ಕೆ ಇದು ಕಾಸ್ಟ್ಲಿ ಇದೆ, ಅದಕ್ಕೆ ಟೂ ಫಿಫ್ಟಿ ಇದೆ ರೇಟು.
फिर उसके बाद में क्या मैडम? नहीं, ये थ्री फिफ्टी है मैडम।
Three fifty okay.
हाँ, इसमें अगर आप प्लेन वाला लेंगे तो वो टू फिफ्टी आएगा मैडम।
ಹಾಂ ಓಕೆ. ಇದೆಲ್ಲ
One fifty four bangle.
One fifty four bangles.
ये one fifty four bangle आएगा मैडम। ये क्या हमारा डबल फायरिंग के अंदर में है।
ಹಾಂ
इसमें सब तरह का क्वालिटी बनता है दीदी। ट्वेंटी वाला भी आता है, टेन रुपीज वाला भी आता है, हंड्रेड वाला भी आता है।
ಓಕೆ. ಹಾಂ
लेकिन ये क्या है, इस पे फायरिंग पे डिपेंड करता है। जितना ज्यादा फायरिंग होगा चूड़ी उतना ज्यादा मजबूत होगा हमारा पूरा ग्लास के अंदर में ऐसा रहता है।
ಹಾಂ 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 ಹ್ಞೂ
पूरा डेली यूज डेली वॉश कर सकते हैं, किसी का भी कलर डिजाइन फेड नहीं होता है मैडम इसमें से।
ಹ್ಞೂ four One fifty okay.
तो bangle one fifty ma'am. इसमें देखिए एक हमारे पास गोल्डन का लेजर कटिंग वर्क में भी है ऐसा वाला, ये वाला।
ಹಾಂ
इसका गोल्ड डिजाइन कभी काला नहीं पड़ेगा मैम, ये जैसा है वैसा ही रहेगा।
ಹಾಂ
वो वन फिफ्टी जोड़ी देते हैं मैडम, वो भी हमारा डबल फायरिंग में है।
ಹಾಂ ಓಕೆ. ಇದೆಲ್ಲ ಎಷ್ಟು?
कौन सा? ये वाला थ्री फिफ्टी है मैडम।
ಇದೆಲ್ಲ ತ್ರೀ ಫಿಫ್ಟಿ.
ये बना के देते हैं मैडम। इसमें मेकिंग चार्ज अलग से रहता है।
ಹಾಂ ಹ್ಞೂ
ये सिंगल सिंगल पीस का अलग अलग चार्ज रहता है मैम। टेन रुपीज से लेके वन फिफ्टी तक का कॉस्ट है मैडम।
ಟೆನ್ ರುಪೀಸಿಂದ ಶುರು ಆಗುತ್ತೆ. ಓಕೆ.
ब्रेसलेट, इयरिंग, पेंडेंट जो भी चाहिए वो बना के देते हैं। इस टाइम में भी बनाते हैं मैम।
ಹ್ಞೂ
ऐसा चाहिए ऐसा बना के देंगे, ऐसा चाहिए ऐसा बना के देंगे।
ಹಾಂ ಓಕೆ
हैंड में, लेग में, किसी में भी पहन सकते हैं मैडम आप लोग।
ಓಕೆ.
ये सभी देखिए मैडम क्रिस्टल ग्लास के अंदर में, ये थोड़ा हैवी रेंज है।
ಗ್ಲಾಸ್ ಹಾಂ ಹಾಂ ಸಿಕ್ಸ್ ಫಿಫ್ಟಿ ಜೋಡಿ.
ये सिक्स फिफ्टी जोड़ी आएगा मैडम। इसमें पतला वाला है, ये फोर फिफ्टी जोड़ी है।
ಫೋರ್ ಫಿಫ್ಟಿ. ಹಾಂ
ये क्या मैडम रॉड से बनाया जाता है। एक्चुअल में इसमें कुछ भी नहीं रहता है ऐसा।
ಹಾಂ
ये नीचे ऊपर से दोनों तरफ से राउंड रहता है।
ಹಾಂ ಹಾಂ
ये गोल रॉड रहता है, गोल रॉड को ऐसे मोड़ करके ज्वाइंट किया जाता है मैडम परफेक्टली, ताकि आपको नजर भी नहीं आए, ऐसा रहता है मैडम।
ಓಕೆ. ಹ್ಞೂ ಓಕೆ
इस पे भी कट वर्क करते हैं फिर हम लोग।
ಓಕೆ. ಹಾಂ
ये क्वालिटी अलग रहता है मैडम। ये क्रिस्टल ग्लास का क्वालिटी रहता है, इसमें थोड़ा सा वैरायटी लेके आते हैं बस हम लोग।
ಓಕೆ.
बाकी ऐसा वाला देखो, ये हमारा, ये भी कांच का ही है मैम। इसका ये टू फिफ्टी जोड़ी है मैडम।
ಹಾಂ ಎಷ್ಟಿದು? ಟೂ ಫಿಫ್ಟಿ ಜೋಡಿ.
हम्म इसमें पतला वाला है वो टू हंड्रेड जोड़ी आएगा।
ಟೂ ಹಂಡ್ರೆಡ್. ಹಾಂ
इसमें क्या है मैडम, डिपेंड करता है फिनिशिंग के ऊपर में। आप ऊपर देख सकते हैं, बहुत से लोग क्या है जो प्रिंट प्रिंट लगा के दे देते हैं मैडम, वो आपको वन फिफ्टी नहीं हंड्रेड भी जोड़ी मिल जाएगा मैडम।
ಹಾಂ ಹ್ಞೂ ಓಕೆ
लेकिन इस पे क्या होता है, मेन होता है ऊपर का कोडिंग, ताकि जो आपकी डिजाइन है वो सेफ रहे और हमेशा तक रहे मैडम।
ಓಕೆ ಓಕೆ. ಹಾಂ
ये कभी खराब नहीं होगा, पानी वगैरह में कितना भी आप यूज कर सकते हैं इसको,
ನೀರಿಗೆ ಹಾಕಿದ್ರೆ ಏನಾಗಲ್ಲ ಅಂತ ಹೇಳ್ತಿದ್ದೀರಾ?
कुछ भी नहीं मैडम।
ಓಕೆ.
की चैन है मैडम, किधर भी यूज होता है।
ಸರ್, ಇದೆಲ್ಲ ಏನಿದು?
ये सभी वही है madam, key chain, key chain, bracelet कुछ भी बना के देते हैं।
Key chain.
जो भी नेम है उसी नेम से बना के देंगे आपको अलग।
ಹಾಂ ಹಾಂ ಓಕೆ, ಈ ಥರ ಮಾಡ್ಕೊಡ್ತೀರಾ? ಕೀ ಚೈನ್ಗೆ ನಿಮ್ಮ ಹೆಸರು ಹಾಕ್ಕೊಡ್ತೀರಾ?
हाँ, इस टाइप में मैडम।
ಎಷ್ಟಿದು?
ये मैडम मेकिंग चार्ज फिफ्टी है, one Litre ten rupees आता है।
Fifty. One litre ten rupees, making charge fifty.
हाँ, इसमें इस टाइप में भी बना के देते हैं ब्रेसलेट।
Bracelet, okay. ಹ್ಞೂ
हाँ, ये ब्लैक बीड्स आएगा और वो नेम का आ जाएगा बीच में।
ಹಾಂ ಓಕೆ. ಇದು ಇಯರಿಂಗ್ಸ್ ಎಲ್ಲ ಎಷ್ಟಾಗುತ್ತೆ?
ये हंड्रेड का फोर पेयर आएगा मैडम।
ಹಂಡ್ರೆಡ್ಗೆ ಫೋರ್ ಪೇರ್.
हाँ, ये भी देखिए, एक एक पीस बहुत अच्छा है।
ಹ್ಞೂ
ये दुकान पे जो टेन ट्वेंटी में मिलता है दीदी, वो नहीं है, उससे भी अच्छा स्पेशल वर्क में है और सभी डबल कोडिंग में है, आप देख सकते हैं।
ಹ್ಞೂ ಓಕೆ.
ऊपर जो देख रहे हैं आप, ये ट्रांसपेरेंट है।
ಹ್ಞೂ ಹಾಂ ಓಕೆ.
जो अंदर आप देख रहे हैं वो सभी बजरी वर्क है, वो निकलने वाला नहीं है, कोई भी कलर वगैरह नहीं है।
ಹ್ಞೂ ಹ್ಞೂ
सभी रियल मटेरियल रहता है मैडम जो अंदर डाला जाता है।
ಓಕೆ. ಹ್ಞೂ
ये बहुत छोटे पैमाने पर काम होता है मैडम घर घर में इसके लिए। और जो आप पीछे देखेंगे ये सभी ब्रास का वायर रहता है, जिससे कि कान वान कुछ भी खराब नहीं होगा, कभी जंग वगैरह लगने का नहीं है इसमें।
ಹ್ಞೂ ಹ್ಞೂ ಹ್ಞೂ
यानी एक बार लिया तो कभी खराब नहीं होगा मैडम।
ಹ್ಞೂ
आप हैमर से तोड़ेंगे जब जाके टूटेगा, बस एक टूटना ही इसके ज़िंदगी में लिखा है, बाकी सब चीज़ एक नंबर आएगा मैडम।
ಹಾಂ ಅಯ್ಯ, ಎಷ್ಟಿದು?
कौन सा भैया?
ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲಾನು.
सभी का अलग अलग है मैडम, चाहिए मैं दिखाऊं?
ಹಾಂ, ಬೇರೆ ಬೇರೆ ರೇಟ್ಸ್ ಇದೆ. ಹಾಂ,
Yes ma'am.
ಎಷ್ಟಿದೆಲ್ಲ?
This three hundred ma'am.
Three hundred. ಇದೆಲ್ಲ
ये two eighty ma'am.
Two eighty.
Patch work plain में भी आता है.
ಹಾಂ,
It is like this plain में.
Plain. Okay.
It is two twenty.
ಹಾಂ, ಇದೆಲ್ಲ ಮೊಬೈಲ್ ಬ್ಯಾಗ್ಸ್ ಎಲ್ಲ Two hundred.
हाँ, mobile it's two hundred. Starting three fifty से आता है, एज वाइज स्टार्टिंग में प्राइस बढ़ता है.
ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು ತೋರಿಸಿ ಒಂದು.
It is for ten years.
Ten years.
Eight fifty.
Eight fifty.
Pure cotton.
Pure cotton. Okay. Zero ಸೈಜಿಂದ start ಆಗುತ್ತಲ್ಲ?
हाँ, starting zero size months baby.
Zero size. Okay. ಹಾಂ,
Pure pure सब पूरा कॉटन. ये जितना भी मेरा सब कॉटन का है.
available for this?
Yeah yeah it is like seven fifty after discount five hundred ma'am.
How much? Five hundred rupees.
Yeah
ಹಾಂ,
It is smaller size, four fifty, after discount three hundred.
ಹಾಂ, Three hundred rupees. Okay. ಇಲ್ಲಿ ಸಿಗೋದೆಲ್ಲ ಫುಲ್ ಕಾಟನ್.
हाँ, pure cotton.
Okay. ಹಾಂ
What is this? Small pouch. It is for cards.
ಹಾಂ Okay.
You can keep cash.
How much for this?
It is eighty rupees and one is smaller.
Eighty rupees.
It is coin pouch.
ಹಾಂ, coin pouch Fifty rupees.
It is fifty rupees. Yeah.
ಹ್ಞೂ. ಎಷ್ಟಿದೆ rate?
Thousand two hundred.
Thousand two hundred. Discount ಸಿಗುತ್ತಾ?
ಇಲ್ಲ, ಇದು fix price.
Fixed price. Sizes ಎಲ್ಲ ಸಿಗತ್ತೆ. ಓಕೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
Starting thousand two hundred.
ಇದೇ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಒಂದು ಓಪನ್ ಮಾಡಿ ಇದು. ಓ, ಫುಲ್ ಸೆಟ್ ಇದೆಯಾ? ಹಾಂ, okay.
Top bottom without dupatta.
ಹಾಂ, ಇದು with bottom thousand two hundred ಹೇಳ್ತಿರೋದು. ಮೆಟೀರಿಯಲ್ ಇದೆ, Pure cotton.
The pure cotton.
Okay. ಎಲ್ಲದಕ್ಕೂ ವಿತ್ ಟೂ ಪೀಸ್ ಇದೆ. ಓಕೆ ಸರ್, ಏನು ಪ್ರೈಸ್ ಇದೆ sari?
Three five.
Three five with ಬ್ಲೌಸಾ sir? ಅದೆಲ್ಲ ಒಳಗಡೆ ಇರೋದೆಲ್ಲ ಲೀಫ್ ಡಿಸೈನ್ ಇದೆ ನೋಡಿ. ಹಾಂ, Six five.
Six five.
Okay. ವೀಕ್ಷಕರೇ, ವಿಡಿಯೋ ಎಲ್ಲ ನೋಡಿದ್ರಲ್ವ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಂಟನೇ ತಾರೀಕು ಕ್ಲೋಸ್ ಆಗ್ತಿದೆ, ಅದರಿಂದ ಆದಷ್ಟು ಬೇಗ ನೀವು ಈ ಜಾಗಕ್ಕೆ ಬಂದು ಇದೆಲ್ಲ ಪರ್ಚೇಸ್ ಮಾಡ್ಬೋದು. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋದು, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.